ದೇಶಭಕ್ತರ ಬಳಗ ಬೇಲೂರು ಮತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸಂಯುಕ್ತಾಶ್ರಯದಲ್ಲಿ ನಡೆದ ಕ್ರಾಂತಿವೀರ ಭಗತ್ ಸಿಂಗ್ ಜನ್ಮದಿನಾಚರಣೆಯನ್ನು ಪಟ್ಟಣದ ಮಾತೃಶ್ರೀ ಕಲ್ಯಾಣ ಮಂಟಪದಲ್ಲಿ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ದೇಶಭಕ್ತರ ಬಳಗದ ಅಧ್ಯಕ್ಷ ಡಾಕ್ಟರ್ ಸಂತೋಷ್, ಭಗತ್ ಸಿಂಗ್ ಓರ್ವ ನಿಸ್ವಾರ್ಥ ಮನೋಭಾವದ ಪರಮನಿಷ್ಠಾವಂತ ದೇಶಭಕ್ತರು ಎಂಬುದರಲ್ಲಿ ಎರಡು ಮಾತಿಲ್ಲ. ಇವರು ಸೆಪ್ಟೆಂಬರ್ 27, 1907ನೇ ಇಸವಿಯಲ್ಲಿ ಪಂಜಾಬ್ನಲ್ಲಿ ಜನಿಸಿದರು. ಇವರು ಮೊದಲಿಗೆ ಗಾಂಧೀಜಿಯವರ ಅಹಿಂಸಾತ್ಮಕ ಚಳವಳಿಯತ್ತ ಆಕರ್ಷಿಸಲ್ಪಟ್ಟು ಸ್ವದೇಶಿ ಚಳವಳಿ ಮುಂತಾದವುಗಳಲ್ಲಿ ಭಾಗವಹಿಸುತ್ತಿದ್ದರು. ಮುಂದೆ ಜಲಿಯನ್ ವಾಲ್ಬಾಗ್ ಎಂಬ ಮಹಾ ದುರಂತದಲ್ಲಿ ಬ್ರಿಟಿಷರಿಂದ ಮಹಾಕ್ರೌರ್ಯದಲ್ಲಿ ಸಾವಿರಾರು ಜನರು ಮಡಿದಾಗ ಆಗಲೇ ಬ್ರಿಟಿಷರ ವಿರುದ್ಧ ಹೋರಾಡುವ ಸಂಕಲ್ಪ ಹೊಂದಿದರು. ಮುಂದೆ ಸೈಮನ್ ಕಮಿಷನರ್ ವಿರುದ್ಧ ಲಾಲ್ ಲಜಪತ್ ರಾಯ್ ಅವರು ಚಳವಳಿ ನಡೆಸುತ್ತಿದ್ದಾಗ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯೊಬ್ಬ ಅವರ ಮೇಲೆ ಬರ್ಬರವಾಗಿ ಲಾಠಿ ಚಾರ್ಜ್ ಮಾಡಿದಾಗ ಲಾಲ್ ಲಜಪತ್ ರಾಯ್ ಅವರು ನಿಧನರಾಗುತ್ತಾರೆ. ಅವರ ನಿಧನ ಭಗತ್ ಸಿಂಗ್ ಅವರು ಅಹಿಂಸಾತ್ಮಕ ಚಳವಳಿಯನ್ನು ಅವರಿಗೆ ಕೈಬಿಟ್ಟು ಕ್ರಾಂತಿಕಾರಿಯಾಗುತ್ತಾರೆ. ಮುಂದಿನ ದಿನಗಳಲ್ಲಿ ಎರಡು ಕಡೆ ಬ್ರಿಟಿಷರ ಮೇಲೆ ಬಾಂಬ್ ಎಸೆಯುತ್ತಾರೆ. ಒಂದು ಬಾಂಬ್ ಬ್ರಿಟಿಷರು ನಡೆಸುತ್ತಿದ್ದ ಅಸೆಂಬ್ಲಿಗೆ ನುಗ್ಗಿ ಎಸೆದು ಬಿಡುತ್ತಾರೆ. ಬ್ರಿಟಿಷರು ಇವರನ್ನು ಬಂಧಿಸಿ ಇವರಿಗೆ ಗಲ್ಲು ಶಿಕ್ಷೆ ವಿಧಿಸುತ್ತಾರೆ. ಇಂತಹ ಕ್ರಾಂತಿಕಾರಿ ಮಹಾತ್ಯಾಗಿ ಬಲಿದಾನ ಶೂರ ಭಗತ್ ಸಿಂಗ್ ಜನ್ಮ ದಿನಾಚರಣೆಯನ್ನು ಆದಷ್ಟು ಎಲ್ಲ ಸಂಘ ಸಂಸ್ಥೆಗಳು ಮುಂದಿನ ದಿನಗಳಲ್ಲಿ ನಡೆಸಿಕೊಂಡು ಬಂದರೆ ಅವರಿಗೆ ನಾವು ನಿಜವಾದ ಶ್ರದ್ಧಾಂಜಲಿ ಸಲ್ಲಿಸಿದಂತಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ರೋಟರಿ ಸಂಸ್ಥೆ ಮಾಜಿ ಅಧ್ಯಕ್ಷ, ಜನಪದ ಪರಿಷತ್ತು ಮತ್ತು ರೆಡ್ ಕ್ರಾಸ್ ಹಾಲಿ ಸದಸ್ಯ ಸಿದ್ದೇಗೌಡ ಮಾತನಾಡಿ, ದೇಶಭಕ್ತರ ಬಳಗದ ಕಾರ್ಯವೈಖರಿ ಮನಸೂರೆಗೊಂಡಿದೆ. ಅವರು ನಡೆಸಿಕೊಂಡು ಬರುತ್ತಿರುವ ಕಾರ್ಯಕ್ರಮಗಳು ಅತ್ಯಂತ ಅರ್ಥಪೂರ್ಣವಾಗಿರುತ್ತವೆ ಮತ್ತು ಸಮಂಜಸವಾಗಿರುತ್ತವೆ. ಭಗತ್ ಸಿಂಗ್ ಜನ್ಮ ದಿನಾಚರಣೆ ಬೇರೆ ಯಾವುದೇ ಸಂಘ ಸಂಸ್ಥೆಗಳು ನಡೆಸದೇ ಇರುವುದು ಬೇಸರದ ವಿಷಯವಾಗಿದೆ. ಆದಷ್ಟು ಸಮಾಜದ ಎಲ್ಲ ಜವಾಬ್ದಾರಿಯುತ ಜನಾಂಗ ಸಂಘ ಸಂಸ್ಥೆಗಳು ಸ್ವತಂತ್ರ ವೀರ ಬಲಿದಾನ ಶೂರ ಭಗತ್ ಸಿಂಗರ ನಿಷ್ಕಲ್ಮಶವಾದ ದೇಶಭಕ್ತಿಗೆ ತಲೆಬಾಗಲೇಬೇಕೆಂದು ತಿಳಿಸಿದರು.
ವಿಧಿಸ್ತಾರೆ. ಕೇವಲ 23 ವರ್ಷ ವೀರ ಅಭಿಮನ್ಯುವಂತೆ ಬಾಳಿ ಬದುಕಿದಂಥ ಭಗತ್ ಸಿಂಗನ್ನು ನಮ್ಮ ಎಲ್ಲರೂ ಈ ದೇಶದ ಜನತೆ ಅದನ್ನು ಸ್ಮರಿಸಬೇಕು. ಅವರ ಜನ್ಮದಿನಾಚರಣೆಯನ್ನು ಆದಷ್ಟು ಎಲ್ಲ ಶಾಲಾ ಮಟ್ಟಗಳಲ್ಲಿ, ಎಲ್ಲ ಹೋಬಳಿ ಮಟ್ಟಗಳಲ್ಲಿ, ತಾಲೂಕು ಮಟ್ಟಗಳಲ್ಲಿ, ಶಾಲೆಯಲ್ಲಿ ಕಂಪಲ್ಸರಿಯನ್ನು ಮಾಡಿ ವಿದ್ಯಾರ್ಥಿಗಳಲ್ಲಿ ಒಂದು ಅವೇರ್ನೆಸ್ ಮಾಡಿ ಭಗತ್ ಸಿಂಗ್ ಏನು ಅಂತ ಇನ್ನೂ ಸ್ವಲ್ಪ ಪ್ರಚುರಪಡಿಸಿ ಇಂಥ ಒಂದು ಪುಣ್ಯಾತ್ಮನಿಗೆ ಎಲ್ಲ ಸಂಘ ಸಂಸ್ಥೆಗಳು ಗೌರವ ಸಲ್ಲಿಸಬೇಕು ಅಂತೇಳಿ ನಮ್ಮ ದೇಶಭಕ್ತರ ಬಳಗ ಮತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದರ ಮೂಲಕ ನಾನು ಕೇಳ್ಕೊಳ್ತೀನಿ ಮತ್ತು ಗೌರ್ಮೆಂಟಿಗೂ ಒತ್ತಾಯ ಮಾಡ್ತೀನಿ, ಆದಷ್ಟು ಇವರ ಬಗ್ಗೆ ಪಠ್ಯಪುಸ್ತಕದಲ್ಲಿ ಇನ್ನಷ್ಟು ಬರಲಿ. ಇರುವ ವಿಚಾರವನ್ನು ಈಗಾಗಲೇ ಬೇಡ ಅಂತ ಬಿಟ್ಟಿದ್ದಾರೆ, ಅದು ಇರೋದನ್ನು ಅದನ್ನು ಬದಿಗೆ ಸರಿಸಿದ್ದಾರೆ. ಇವ್ರ ಬಗ್ಗೆ ನಮ್ಮ ಜನ, ಮುಂದಿನ ಜನಾಂಗ ಇದರ ಬಗ್ಗೆ ಓದಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಉಪನ್ಯಾಸಕ ಧನಂಜಯ್, ಸಮಾಜ ಸೇವಕ ಸುಲೇಮಾನ್, ಶಿಕ್ಷಕ ಬೊಂಬಡಿಹಳ್ಳಿ ಕುಮಾರಸ್ವಾಮಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಗಣೇಶ್, TV 46 Malenadu news, Belur.